ಗದಗ ಜಿಲ್ಲೆ ಕುಮಾರವ್ಯಾಸರಂತಹ ಮಹಾನ್ ಕವಿಯ ತವರೂರು. ತೋಟದಾರ್ಯ ಮಠ, ಶಿವಾನಂದ ಮಠ, ಹೀಗೆ ಅನೇಕ ಮಠಮಾನ್ಯಗಳ ಮುದ್ರಣಾಲಯಗಳ ತವರೂರು. ಗಾನಯೋಗಿ ಪಂಚಾಕ್ಷರಿ ಗವಾಯಿ, ಪುಟ್ಟರಾಜು ಗವಾಯಿ, ಭಾರತ ರತ್ನ ಪಂಡಿತ ಭೀಮಸೇನ್ ಜೋಶಿ, ಸಾಹಿತಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ ಹುಯಿಲಗೋಳ ನಾರಾಯಣರಾವ್, ಹೀಗೆ ಅನೇಕ ಸಾಧಕರಿಗೆ ಜನ್ಮ ನೀಡಿದ ಪುಣ್ಯಭೂಮಿ. ಇಂತಹ ಸಾಧಕರಂತೆ ತಮ್ಮದೇ ಆದ ವಿಶಿಷ್ಟ ಕಲೆಯಿಂದ ನಾಡಿನಾದ್ಯಂತ ಹೆಸರು ಮಾಡಿದವರಲ್ಲಿ ಒಬ್ಬರೆನಿಸಿದ್ದಾರೆ ಬಯಲಾಟ ಅಥವಾ ದೊಡ್ಡಾಟದ ಪ್ರತಿಭೆ ಈ ದ್ಯಾಮ್ಲಪ್ಪ ಚಾಂಪ್ಲೆಪ್ಪ ಲಮಾಣಿಯವರು. ಇವರು ಹುಟ್ಟಿದ್ದು ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಶೆಂಗಟರಾಯಣ ತಾಂಡದಲ್ಲಿ. ಚಾಂಪ್ಲೆಪ್ಪ ಮತ್ತು ಭುಜರವ್ವ ದಂಪತಿಗಳ ಮಗನಾಗಿ ಸ್ವತಂತ್ರ ಪೂರ್ವದಲ್ಲಿ ಜನಿಸಿದ ಇವರಿಗೆ ಈಗ ಎಂಬತ್ತು ನಾಲ್ಕರ ಪ್ರಾಯ. ಕುರಿ ಕಾಯುವ ಕಾಯಕದಲ್ಲಿದ್ದ ದ್ಯಾಮ್ಲಪ್ಪನವರು ಹಾಗೆ ಬರುಬರುತ್ತ ಕೃಷಿಯತ್ತ ಒಲವು ತೋರಿ ರೈತರಾದವರು. ಚಿಕ್ಕ ವಯಸ್ಸಿನಿಂದಲೂ ಕುರಿ ಕಾಯುತ್ತಾ ಊರೂರು ಸುತ್ತುತ್ತಿದ್ದ ಇವರಿಗೆ ಈ ಬಯಲಾಟದ ಗೀಳು ಅಂಟಿದ್ದೇ ಒಂದು ಸೋಜಿಗದ ಸಂಗತಿ. ಯಾಕಂದ್ರೆ ಇವರ ಕುಟುಂಬದ ಹಿನ್ನೆಲೆಯಲ್ಲಿ ಯಾರೂ ಕಲಾವಿದರಿಲ್ಲ. ಕುರಿ ಕಾಯುತ್ತ ಸುತ್ತಮುತ್ತ ಊರುಗಳಿಗೆ ಹೋದಾಗ ಅಲ್ಲಿ ಪ್ರದರ್ಶನಗೊಳ್ಳುತ್ತಿದ್ದ ಬಯಲಾಟಗಳನ್ನ ನೋಡ್ತಾ ನೋಡ್ತಾ ಇವರಲ್ಲೂ ಸ್ಫೂರ್ತಿಯ ಚಿಲುಮೆ ಚಿಮ್ಮಿತ್ತು. ತಮ್ಮ ಹದಿನಾರನೇ ವಯಸ್ಸಿನಲ್ಲಿಯೇ ಈ ಕಲಾ ಸೇವೆಯ ಬೆನ್ನತ್ತುತ್ತಾರೆ.
ಕುರಿ ಕಾಯ್ಕೊಂತನ ಕಾಯ್ಕೊಂತನ ಕುರಿ ಕಾಯ್ಕೊಂತನ ನಮ್ಮ ತಾಂಡ್ಯದ ಮುಖಂಡರು, ಏ ನಿಂದು ಕಂಠ ಚಲೋ ಐತಿ, ನೀ ಶಾಣೆ ಹಾಕಿದಿ, ನೀ ಪಾತ್ರ ಮಾಡು ಅಂದರು. ಅದಕ್ಕೆ ನನಗೆ ಕೇವಲ ಆರು ಮಾತು ಮೂರು ಹಾಡು ಆ ಪದ ಕೊಟ್ರಿ.
ಆ ಸಮಯದಲ್ಲಿ ಈ ಬಯಲಾಟದ ಹೆಚ್ಚಿನ ಆಸಕ್ತಿ ಮೂಡಿಸಿದ್ದು ಡೋಣಿ ಊರಿನ ಬಯಲಾಟದ ನಟ ನಿರ್ದೇಶಕರಿಂದ.
ನಮ್ಮ ಗುರು ಬೋಳಸೆಲ್ಲಪ್ಪ, ಅಳುಂಡಿ ನೀಲಪ್ಪಜ್ಜ, ಶ್ರೀ ಕುಣಸಕ್ಕೆ ತೋಟ ಅಜ್ಜ, ಇವರು ನಮ್ಗೆ ಭಾಗಿಯಾದರು. ಏನಂದ್ರು, ನಿನ್ನ ಕಂಠ ಹಿನ್ ಹಿನ್ನೆಲೆಗೆ ನನಗೆ ನನ್ನ ಪಾಠ ಮುಗಿದ ಕೂಡಲೇ ಹಿಮ್ಮೇಳ ಕುಂದಿಸ್ಬಿಡವ ಅವ್ರ ಜೋಡಿಗೆನ, ನಿನ್ನ ಕಂಠ ಚಲೋ ಐತಿ, ನಿನಗೆ ಆಶೀರ್ವಾದ ಮಾಡ್ತೀನಿ, ನೀನು ಇದು ಸ್ಟೇಜ್ ಹತ್ತು.
ಆಗಿನ ಕಾಲದಲ್ಲಿ ದ್ಯಾಮ್ಲಪ್ಪನವರ ಕಂಠದಿಂದ ಬರುವ ಬಯಲಾಟ ಪದಗಳ ರಾಗವಂದ್ರೆ ಸುತ್ತಮುತ್ತಲಿನ ಜನಕ್ಕೆ ಅದೇನೋ ಒಂಥರ ಸೆಳೆತ.
ಇವರು ಬಯಲಾಟದ ನಿರ್ದೇಶಕರಾಗಿ ಹಲವಾರು ಪೌರಾಣಿಕ ಪ್ರಸಂಗಗಳನ್ನು ಬಯಲಾಟದಲ್ಲಿ ಅಳವಡಿಸಿ ಬಯಲಾಟಕ್ಕೆ ಒಂದು ಕಳೆಯನ್ನ ತಂದಿದ್ದಾರೆ.
ಹದಿನೆಂಟು ಪ್ರವೇಶ ಆಡ್ಸೀನಿ. ಮೊದಲಾಗ ಆಡಿದ್ದು ಐದಾರು ಮೇಳ, ಆ ನಂತರ ಪುತ್ರಕಾಮೇಷ್ಟಿ, ಆ ನಂತರ ಅಶ್ವಮೇಧ, ಆ ನಂತರ ಕುರುಕ್ಷೇತ್ರ, ಆ ನಂತರ ಭೂಭಾರಸುರ, ಕೃಷ್ಣಾವಳಿದ ಕಾಳಗ, ಅಶ್ವಮೇಧ, ಆ ಮತ್ತೆ ರತಿ ಕಲ್ಯಾಣಿ, ಕೃಷ್ಣಾರ್ಜುನ ಕಾಳಗ, ಇಂದ್ರಜಿತು ಕಾಳಗ, ಲವಾಕುಶಿ ಕಾಳಗ, ಒಟ್ಟು ಹದಿನೆಂಟು ಪ್ರವೇಶ ಆಡ್ಸ.
ದ್ಯಾಮ್ಲಪ್ಪನವರು ಬಯಲಾಟದ ಪೌರಾಣಿಕ ಕುರುಕ್ಷೇತ್ರ ಪ್ರಸಂಗದಲ್ಲಿ ಅರ್ಜುನನ ಪಾತ್ರ ಹೆಚ್ಚಾಗಿ ಮಾಡೋದ್ರ ಜೊತೆಗೆ ಅದರ ಜೊತೆಗೆ ವಿಶೇಷವಾಗಿ ಮಂಡೋದರಿ, ಚಂದ್ರಸೇನಿಯಂತಹ ಹೆಣ್ಣು ಪಾತ್ರಗಳನ್ನು ಮಾಡಿ ಜನಮನ ಗೆದ್ದಿದ್ದಾರೆ.
ಜನ ಯಾವತ್ತಿಗೂ ದಾಂಬ್ಲ ಎಲ್ಲರಿಗೂ ಬೇಕಾಗವನ, ದಾಮ್ಲಪ್ಪ ಅಂದ್ರೆ ಎಲ್ಲರಿಗೂ ಬೇಕಾದವನು. ಜೇಕಾರನ ಹೊಡಿತಿದ್ರು, ಶೀಟನ್ನು ಹೊಡಿತಿದ್ರು, ಮತ್ತು ಮುಂದೆ ಎಲ್ಲ ಚಲೋ ಮಾತನಂದಾಗ ಎಲ್ಲರೂ ಹೇಳವ್ರ.
ಇವರು ಸತತ ಆರು ದಶಕಗಳ ಕಾಲ ಬಯಲಾಟದ ಬಹುಮುಖ ಪ್ರತಿಭೆಯಾಗಿ ಇಷ್ಟೆಲ್ಲ ಸಾಧಿಸಿದ್ದರೂ ಇವರು ಓದಿದ್ದು ಮಾತ್ರ ಕೇವಲ ನಾಲ್ಕನೇ ತರಗತಿ. ಇವರದ್ದು ಒಂದು ತುಂಬು ಕುಟುಂಬ. ರೇಣವ್ವ ಮತ್ತು ರಾಮವ್ವ ಇಬ್ಬರು ಹೆಂಡತಿಯರು. ಮೊದಲ ಹೆಂಡತಿ ತೀರಿಕೊಂಡಿದ್ದು, ಎರಡನೇ ಹೆಂಡತಿ ಮತ್ತು ನಾಲ್ಕು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಈಗ ಜೊತೆಗಿದ್ದಾರೆ. ಹಾಗೆ ತಮ್ಮ ಮಕ್ಕಳಾದ ಈಶ್ವರ ಮತ್ತು ಧರ್ಮಸಿಂಗ ಲಮಾಣಿಯವರಿಗೂ ತಮ್ಮ ಕಲೆಯನ್ನು ಹೇಳಿಕೊಟ್ಟು ಅದನ್ನು ಮುಂದುವರೆಸಿಕೊಂಡು ಹೋಗಲು ಅನುವು ಮಾಡಿಕೊಟ್ಟಿದ್ದಾರೆ. ಇಂದು ತಮ್ಮ ಇಳಿ ವಯಸ್ಸಿನಲ್ಲಿಯೂ ಕೂಡ ಅವರು ಸುತ್ತಮುತ್ತಲಿನ ಗ್ರಾಮಗಳಿಗೆ ಹೋಗಿ ಪ್ರದರ್ಶನ ನೀಡ್ತಾರೆ. ಆದಿಶಕ್ತಿ ಬಯಲಾಟ ಸಂಘ ಎಂಬ ಸಂಘವನ್ನ ಕಟ್ಟಿ ಹಲವಾರು ಜನ ಕಲಾವಿದರನ್ನ ಪೋಷಿಸುತ್ತಿದ್ದಾರೆ.
ಸರ್, ಆದಿಶಕ್ತಿ ಸಂಘ ಸರ್, ಅದರಲ್ಲಿ ಏಳು ಒಂಬತ್ತು ಮಂದಿ ಇದ್ದೀವಿ ಸರ್ ನಾವು. ಅದರಲ್ಲಿ ಎಲ್ಲರಿಗೆ ವಾರಕ್ಕ ಹದಿನೈದು ದಿವ್ಸಕ್ಕ ಒಮ್ಮೆ ಎಲ್ಲರಿಗೆ ಹೇಳ್ತಾನೆ ಸರ್, ಹಂಗ ಆಡ್ಬೇಕು, ಹಿಂಗ್ ಮಾತಾಡ್ಬೇಕು, ಹಿಂಗ ಪಾತ್ರ ಹಿಂಗ ಆಡ್ಬೇಕು, ಕೃಷ್ಣನ ಪಾತ್ರ ಹಂಗಿರ್ತೈತಿ, ಅರ್ಜುನ ಪಾತ್ರ ಹಂಗಿರ್ತೈತಿ, ರಾಮನ ಪಾತ್ರ ಹಂಗಿರ್ತೈತಿ ಅಂತ ಹೇಳ್ತಾರೆ ಸರ್. ನಮ್ಗೆ ಎಲ್ಲರಿಗೂ ಹೇಳ್ತಾನೆ ಸರ್, ತರಬೇತಿ ಕೊಡ್ದಂಗ್ ಕೊಡ್ತಾನೆ ಸರ್.
ಕಲಾದೇವಿಯ ಪುತ್ರರಾದ ಇವರ ಕಲೆಯನ್ನು ಅನೇಕ ಸಂಘ ಸಂಸ್ಥೆಗಳು ಗುರುತಿಸಿ ಅನೇಕ ಪ್ರಶಸ್ತಿಗಳನ್ನ ನೀಡಿ ಗೌರವಿಸಿದ್ದಾರೆ. ಅಂಥದ್ರಲ್ಲಿ ಪ್ರಮುಖವಾಗಿ ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಜೊತೆಗೆ ದೊಡ್ಡಾಟದ ಕಲೆಗೆ ಅರವತ್ತೆಂಟನೇ ಗಣರಾಜ್ಯೋತ್ಸವ ಎರಡ್ ಸಾವಿರದ ಹದಿನೇಳರಲ್ಲಿ ಸನ್ಮಾನ ಪತ್ರ ಹಾಗೂ ಎರಡ್ ಸಾವಿರದ ಹದಿನಾರರ ಶ್ರೇಷ್ಠ ದಾರ್ಶನಿಕ ಕವಿ ಕನಕದಾಸರ ಜಯಂತಿಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಗದಗ ಕಡೆಯಿಂದ ಅಭಿನಂದನಾ ಪ್ರಮಾಣ ಪತ್ರವನ್ನು ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಹದಿನಾರನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ತಮ್ಮದಾಗಿಸಿಕೊಂಡಿದ್ದಾರೆ.
ಹೀಗೆ ಅನೇಕ ಕಡೆಗಳಲ್ಲಿ ಇನ್ನೂ ಅನೇಕ ಸನ್ಮಾನ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಇಂದು ಆಧುನಿಕತೆಯ ಜಗತ್ತಿನಲ್ಲಿ ಈ ಬಯಲಾಟದ ಕಲೆ ನಶಿಸಿ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿರುವಾಗ ಅಂದಿನಿಂದ ಇಂದಿನವರೆಗೂ ಬಯಲಾಟದ ಬಹುಮುಖ ಪ್ರತಿಭೆಯಾಗಿ ಕಲೆಗಾಗಿ ತಮ್ಮ ಜೀವನವನ್ನೇ ಮುಡಿಪಿಟ್ಟು ಕಲಾದೇವಿಯನ್ನು ಆರಾಧಿಸುತ್ತ ಕರ್ನಾಟಕದ ಹೆಮ್ಮೆಯ ಬಯಲಾಟದ ಕಲಾವಿದನಾಗಿ ಮುಂದಿನ ಪೀಳಿಗೆಗೂ ತಮ್ಮ ಬಯಲಾಟದ ಕಲೆಯನ್ನು ಪರಿಚಯಿಸುತ್ತಿರುವ ಈ ದ್ಯಾಮ್ಲಪ್ಪನವರ ಕಲಾ ಸೇವೆ ಶ್ಲಾಘನೀಯ.